ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ಬ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಮೊಬೈಲ್ ಸ್ಟ್ಯಾಂಡಿಗೆ ಹಾಕಿದ್ರು ಹೆಂಗೆ ಆಗ್ತೈತಿ ಅಂದ್ರೆ ಸ್ವಲ್ಪ ಹಿಂಗೆ ಹಿಂಗೆ ಶೇಕ್ ಶೇಕ್ ಹಾಕತೈತಿ ಅಂದರೂ ಶೇಕ್ ಆಗ್ತದೆ ನೋಡ್ರಿ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಆಲ್ಮೋಸ್ಟ್ ನನ್ನ ಮಾರ್ನಿಂಗ್ ರೂಟೀನ್ ಮುಗ್ದೈತಿ. ಸ್ವಲ್ಪ ಮಧ್ಯಾಹ್ನಕ್ಕೆ ಅನ್ನ ಸಾರು ಎಲ್ಲನೂ ಆಗೈತಿ. ಟೈಮ್ ಆಗಲೇ 10 ಗಂಟೆ ಆಗಕ್ಕೆ ಬಂದೈತಿ. ಆ್ಯಕ್ಚುಲಿ 9ರಿಂದ 10 ಗಂಟೆ ತನಕ ನಮ್ದೇನು ಯೋಗ ಕ್ಲಾಸ್ ಇರ್ತೈತಲ್ಲ, ಯೋಗ ಕ್ಲಾಸ್ ಇತ್ತು. ಸೊ ಇವತ್ತು ಲಾಸ್ಟ್ ಡೇ ಅಂತ ಹೊರಟಿದ್ವಿ. ಅಂದರೆ ಯೋಗಕ್ಕಂತನೂ ಅಲ್ಲ, ಸೊ ಮಾಡೋರು ಯೋಗ ಕ್ಲಾಸಿಗೆ ಜಾಯ್ನ್ ಆಗಾರ ಆಗಲಿ. ನಾನು ಪರ್ಸ್ನಲ್ ಸ್ವಲ್ಪ ಪ್ರಾಬ್ಲಮ್ ಇದ್ದರಿಂದ ಹೋಗಿದ್ದಿಲ್ಲ. ಸೊ ಮಾಡೋರು ಮಾಡಲಿ ಅಂತ ಅಂದರು. ಟೀಚರ್ ಬಂದಿದ್ರಂತ ಹೋಗಿದ್ರು, ನನಗೆ ಹೋಗಕ್ಕೆ ಆಗಿರಲಿಲ್ಲ. ಸೊ ಇವತ್ತು ನಮ್ಮ ಯೋಗ ಕ್ಲಾಸ್ನಾಗ ಒಬ್ಬ ಫ್ರೆಂಡು ಅವಳ ಮನೆಗೆ ಪಾರ್ಟಿ ಇಟ್ಕೊಂಡಾಳ. ಸೊ ಇನ್ನು ಒಂದು ತಿಂಗಳ ಲಾಂಗ್ ಗ್ಯಾಪ್ ತೊಗೊಳಕತ್ತೀವಿ. ಒಂದು ತಿಂಗಳಂದ್ರೆ ಕೆಲವೊಬ್ರದ್ದು ಮಕ್ಕಳದೆಲ್ಲ ಸ್ಕೂಲು ಜೂನ್ 3ಕ್ಕೆ ಶುರು ಆಕತಿ, ಜೂನ್ 6, ಜೂನ್ 12 ಹೀಗೆಲ್ಲ ಶುರು ಆಗತೈತಿ. ಸೊ ಆಲ್ಮೋಸ್ಟ್ ಒಂದು ತಿಂಗಳ ಮೇಲೆ ಎಲ್ಲರೂ ಇನ್ನು ಭೇಟಿ ಆಗ್ತೀವಿ ಅಂತಂದು ಹೇಳಿ ಹಿಂಗೆ ನಮಗೇನಾರ ಟೈಮ್ ಇದ್ದಾಗ ಒಂಥರ ಎಲ್ಲರೂ ಮೀಟ್ ಆದ್ರೆ ಚಲೋ ಇರ್ತೈತಲ್ಲ, ಹೀಗಾಗಿ ನಾವೇನು ಯೋಗ ಗ್ರೂಪ್ ಮಾಡ್ಕೊಂಡಿವಲ್ರಿ. ಸೊ ಅವಾಗ ಅವಾಗ ಒಬ್ಬೊಬ್ರು ಮನೆಗೆ ಟಿಫಿನು, ಹೊರಗಡೆ ಟಿಫಿನು ಹಿಂಗೆ ಏನಾದರೂ ಹೋಗಿರ್ತೀವಿ. ನಿಮ್ಮ ಜೊತೆಗೆ ಭಾಳ ಸತಿ ಅದನ್ನ ಶೇರು ಮಾಡ್ಕೊಂಡಿನಿ ಅಂತ ಅಂದ್ಕೊಂಡಿನಿ. ಇಷ್ಟೊತ್ತಿಗೆ ಒಮ್ಮೆ ನಾವು ಹೊರಗಡೆ ಹೋಗಿದ್ವಿ ನೋಡ್ರಿ ಅಷ್ಟು. ಸೊ ಅದಾದಮೇಲೆ ಒಬ್ಬಾಕಿ ಬಾಂಬೆಗೆ ಹೋದ್ಲು ಅಂತಂದು ಹೇಳಿ ಡೋಕ್ಲಾ ಪಾರ್ಟಿ ಇದೆಲ್ಲ ಅಲ್ಲೇ ಕ್ಲಾಸ್ನಾಗ ಮಾಡಿದ್ವಲ್ಲ. ಸೊ ಇವಳು ನಮ್ಮ ಮನೆ ಪಕ್ಕದ ಇನ್ನೊಂದು ಬಾಜು ಬಿಲ್ಡಿಂಗ್ ಐತಿ, ಸೊ ಅಲ್ಲಿ ಇರ್ತಾಳೆ. ಸೊ ಅವಳು ಇವತ್ತೆಲ್ಲರಿಗೂ ಟಿಫಿನಿಗೆ ಕರ್ದಾಳ. ಸೊ ನಾನು ಆ್ಯಕ್ಚುಲಿ ಹೋಗಿದ್ದಿಲ್ಲ ಕ್ಲಾಸಿಗೆ, ಮತ್ತು ಅಟ್ಲೀಸ್ಟ್ ಟಿಫಿನಿಗೆ ಬಾ ಅಂತಂದು ಹೇಳಿ ಮತ್ತು ಹಿಂಗೆ ನಾನು ಈಗ 10, 10:15ಕ್ಕೆ ಹೋಗ್ತೀನಿ. ಯಾಕಂದರೆ 9ರಿಂದ 10 ಯೋಗ ಮಾಡಿ ಅವರೆಲ್ಲ ಮಾತಾಡಿ ಅಲ್ಲಿಂದ ಮತ್ತೆ ಇವ್ರ ಮನೆಗೆ ಬರೋಷ್ಟೊತ್ತಿಗೆ ಅಂದ್ರೆ ಲೇಟ್ ಆಗ್ತದಲ್ಲ, ಹೀಗಾಗಿ ಇನ್ನೂ ಟೈಮ್ ಐತಿ ಅಂತ ನಾನು ಮನ್ಯಾಗ ವ್ಲಾಗ್ ಶುರು ಮಾಡೀನಿ ನೋಡ್ರಿ. ಅವರೆಲ್ಲ ಕೆಲವೊಬ್ರು ಯೋಗಕ್ಕೆ ಹೋದವರು, ಸೊ ಅಲ್ಲೇ ಬಂದು ಜಾಯಿನ್ ಆಗ್ತಾರೆ. ಇನ್ನು ಮತ್ತು ನಮಗೆ ಯೋಗ ಕಲ್ಸೋ ಟೀಚರು ಬರಾಕತ್ತಾರೆ ನೋಡ್ರಿ. ಸೊ ಎಲ್ಲರೂ ಅವ್ರ ಮನೆಗೆ ಹೋಗಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಬರಬೇಕು ಅಂತ ಪ್ಲ್ಯಾನ್ ಐತಿ. ಯಾಕಂದರೆ ಆಫ್ಟರ್ ಲಾಂಗ್ ಟೈಮಿಂದ ಲಾಂಗ್ ಬ್ರೇಕ್ ಮೇಲೆ ಮತ್ತೆ ಎಲ್ಲರೂ ಭೇಟಿ ಆಗ್ತೀವಿ, ಮತ್ತು ಯಾರ್ಯಾರು ಬಿಡೋರು ಇರ್ತಾರೆ. ಹೀಗಾಗಿ ಒಂದು ಚಲೋ ಇರ್ತೈತಲ್ಲ ಹಿಂಗೆಲ್ಲರೂ ಸೇರಿಕೊಂಡು ಇದು ಮಾಡಿದ್ರೆ ಅಂತಂದು ಹೇಳಿ. ಅಕ್ಕಿ ಆ್ಯಕ್ಚುಲಿ ಕೇರಳನೇನು ಆಂಧ್ರದಕ್ಕೆ ಅಕ್ಕಿ, ಮಹಾರಾಷ್ಟ್ರ ಏನೂ ಅಲ್ಲ. ಸೊ ಏನು ಮಾಡಲ್ಲ, ಏನು ಸರ್ಪ್ರೈಸು ಅಂತಂದು ಹೇಳಲ್ಲ, ಏನು ಬ್ರೇಕ್ಫಾಸ್ಟ್ ಏನು ಅವ್ರವ್ರ ಸ್ಪೆಷಲ್ ಇರ್ತೈತಲ್ರಿ. ಹೀಗಾಗಿ ಏನು ಮಾಡ್ಯಾಳ ನನಗೂ ಗೊತ್ತಿಲ್ಲ. ಆ್ಯಕ್ಚುಲಿ ನಾನು ಕ್ಲಾಸ್ಗೆ ಹೋಗಿದ್ದಿಲ್ಲ, ಮತ್ತೆಲ್ಲ ಗ್ರೂಪ್ನಾಗ ಮೆಸೇಜ್ ಹಾಕಿಲ್ಲ ಇಲ್ಲ ಏನು. ಮತ್ತೆಲ್ಲ ನಮ್ಮ ಸೊಸೈಟಿಗೆ ಜ್ಯೋತಿ ಮತ್ತು ಸುನೀತಾ ಅವರೆಲ್ಲ ಹೋಗ್ತಾರೆ. ಅವ್ರು ಸುನೀತಾ ಹೋಗಿಲ್ಲ ಅನ್ಸುತ್ತೆ, ಜ್ಯೋತಿ ಹೋಗಿಲ್ಲ ಇವತ್ತು ಕ್ಲಾಸಿಗೆ.
ಸೊ ಹಿಂಗಾಗಿ ಇಲ್ಲ, 10:30ಗೆ ನಾವು ಅಲ್ಲಿ ಬರ್ತೀವಿ, ಸೀದಾ ನಿನ್ನ ಮನೆಯಿಂದ ಬಾ ಅಂತಂದು ಹೇಳಿ. ನನಗೊಂದು ಸ್ವಲ್ಪ ಕೆಲಸನೇ ಇತ್ತು ಮತ್ತು ಪರ್ಸ್ನಲ್ ಪ್ರಾಬ್ಲಮ್ ಇದೆ, ನಾನು ಹೋಗಿರಂಗೂ ಇಲ್ಲ. ಸೊ ಏನು ಅಂತ ತಮಗೆ ಗೊತ್ತಾಗಿರ್ಬೋದು ಅಂತ ಅಂದ್ಕೊಂಡು ನೋಡ್ರಿ. ಸೊ ಹೀಗಾಗಿ ಈಗ ನಾನು ಹೋಗ್ತೀನಿ. ಆಲ್ಮೋಸ್ಟ್ ನಂದೆಲ್ಲ ಮನೆಗೆ ಹೋದ್ಮೇಲೆ ಹೆಂಗಾಗ್ತದೆ ಅಂದ್ರೆ ಎಲ್ಲರೂ ಸೇರಿಕೊಂಡು ಮಾತು ನಮ್ಮದು ಇದು ಅನ್ಕೋತ ಅಲ್ಲೇ ಒಂದು ತಾಸು 2 ತಾಸು ಆಗಿಬಿಡ್ತೈತಲ್ಲ. ಸೊ ಹೀಗಾಗಿ ಆಲ್ಮೋಸ್ಟ್ ಸ್ವಲ್ಪ ಕೆಲಸನ ಮುಗಿಸ್ಕೊಂಡು ಹೋದ್ರೆ ಆರಾಮಾಗತ್ತಲ್ಲ, ಹಿಂಗೆ ಆರಾಮಾಗಿ ಕೂತ್ಕೊಂಡು ಮಾತಾಡಿ ಬರಬಹುದು ಅಂತ ಅಂದ್ಕೊಂಡು ನಾನು ಹೊಂಟೀನಿ ನೋಡ್ರಿ. ಇನ್ನು ಮಷೀನ್ಯಾಗ ಬಟ್ಟೆ ಬಂದ ಹಾಕಬೇಕು, ಬಂದಮೇಲೆ ಒಣ ಹಾಕಿದ್ರಾತು ಅಂತಂದು ಹೇಳಿ ಒಂದು ಸ್ವಲ್ಪ ಪಾತ್ರೆಗಳಿದ್ದು ಅವಿಷ್ಟು ಕ್ಲೀನ್ ಮಾಡ್ಕೋತೀನಿ. ಯಾಕಂದರೆ ನಾನು ಮನ್ಯಾಗ ವ್ಲಾಗ್ ಶುರು ಮಾಡಿಬಿಟ್ನಿ ಅಂದ್ರೆ ನಿಮಗೂ ಒಂದು ಮಾರ್ನಿಂಗ್ ರೂಟೀನ್ ಜೊತೆಗೆ ನಮ್ದು ಯೋಗ ಕ್ಲಾಸ್ ನಮ್ಗೆ ಯಾವ ರೀತಿ ಏನೆಲ್ಲ ಆಯಿತು ಅನ್ನೋದು ಗೊತ್ತಾಗ್ತೈತಿ. ಸ್ವಲ್ಪ ಡಿಫ್ರೆಂಟ್ ಆಗಿತ್ತು ಮತ್ತು ಫ್ರೆಂಡ್ಸ್ ಎಲ್ಲ ಇದು ಒಂದು ಮೆಮೊರೇಬಲ್ ಮೂಮೆಂಟ್ ಚಲೋ ಇರ್ತೈತಿ. ಮತ್ತು ಅವಳು ಎಲ್ಲಾರ ಹೋಗೋರು ಇರ್ತಾರೆ ಟ್ರಾನ್ಸ್ಫರ್ ಆಗಿ, ಹಿಂಗೆ ಎಲ್ಲ ಇರ್ತಾವಲ್ರಿ ಹೆಣ್ಮಕ್ಳು. ಸೊ ಹೀಗಾಗಿ ನಾವು ಒಂಥರ ಇದನ್ನ ತಿಂಗ್ಳಿಗೆ ಒಂದ್ಸತಿ, 2 ತಿಂಗ್ಳಿಗೆ ಒಂದ್ಸತಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಬೇರೆ ಅವ್ರವ್ರ ಮನೆಗೆ ಅನುಕೂಲ ಆದಾಗ ಕರೆಯೋದು ಅಂತ ಇಟ್ಕೊಂಡೇವಿ. ಚಲೋ ಅನ್ನಿಸ್ತತಿ ಮತ್ತು ಖುಷಿ ಅನ್ನಿಸ್ತತಿ. ಈಗ ಹೊರಗೆ ಹೋಗಿ ತಿನ್ನೋದು, ನಮ್ಮ ಮನ್ಯಾಗ ನಾವು ಮಾಡ್ಕೊಂಡು ತಿನ್ನೋದು ಬೇರೆ ಒಂಥರ ಇದು ಇರ್ತೈತಿ. ಮತ್ತು ಫ್ರೆಂಡ್ಸ್ ಮನೆಗೆ ಹೋಗಿ ಎಲ್ಲ ನೋಡ್ರಿ, ಆಂಧ್ರ ಕೇರಳದವರು ಮತ್ತು ನಾವು ಸೌತ್ ಇಂಡಿಯನು, ಉತ್ತರ ಕರ್ನಾಟಕದವರು, ಮತ್ತು ಇಲ್ಲಿ ಮಹಾರಾಷ್ಟ್ರದೊಳಗೆ ಬೇರೆ ಬೇರೆ ಕಡೆ ಎಲ್ಲ ಬೇರೆ ಬೇರೆ ಎಲ್ಲ ಫೇಮಸ್ ಖರೆ ಅಂದ್ರೆ ಡಿಶಸ್ಗಳು ಮಾಡ್ತಾರೆ. ಮತ್ತು ಅವ್ರವ್ರ ಸ್ಪೆಷಲ್ ಏನಿರ್ತೈತಲ್ಲ ಅದನ್ನೆಲ್ಲ ಮಾಡಬೇಕು ಅಂತ ಅಂದ್ಕೊಂಡು. ಸೊ ನಮ್ಮ ಮನೆಗೆ ಕರೆದಾಗಂತೂ ಖಂಡಿತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡು ಮಾಡ್ಕೋತೀನಿ. ನಾ ಇನ್ನೂ ಕರೆದಿಲ್ಲ ಆ್ಯಕ್ಚುಲಿ. ನಾನು ಒಂದು ಸ್ವಲ್ಪ ಪ್ಲ್ಯಾನ್ ಐತಿ, ಏನಾರ ಒಂದು ಇದನ್ನು ಮಾಡ್ಕೊಂಡು ಕರೆಯೋಣ ಅಂತಂದು ನಾನು ಏನು ಕರೆದಿಲ್ಲ. ಸೊ ನಾನು ಏನು ಮಾಡ್ತೀನಿ ಮತ್ತು ಯಾವಾಗ ಕರಿತೀನಿ ಅನ್ನೋದಂತ ನಿಮ್ಮ ಜೊತೆಗಂತೂ ಶೇರ್ ಮಾಡ್ಕೋತೀನಿ. ಸೊ ಹಿಂಗೆ ಹಿಂಗೆ ಒಬ್ಬೊಬ್ರು ಒಬ್ಬೊಬ್ರು ಅವ್ರವ್ರಿಗೆ ಯಾವಾಗ ಒಂದು ಸ್ವಲ್ಪ ಏನಾರು ಟೈಮ್ ಸಿಕ್ಕಾಗ ಮಾಡಬೇಕು ಅಂತ ಅನ್ಕೊಂಡಾರಲ್ಲ. ಸೊ ಹೀಗಾಗಿ ಯಾರ್ಯಾರು ಮಾಡಕತ್ತಾರಲ್ಲ ಅವ್ರದ್ದೆಲ್ಲ ನಿಮ್ಮ ಜೊತೆಗೆ ಈಗ ನಾನು ಶೇರ್ ಮಾಡ್ಕೊಳಕತ್ತೀನಿ. ಸ್ವಲ್ಪ ಡಿಫ್ರೆಂಟಾಗಿ ಅನ್ನಿಸ್ತು ನನಗೆ. ಮತ್ತು ಇನ್ನೂ ಯಾರ್ಯಾರು ಬರ್ತಾರೆ ಅದು ಗೊತ್ತಿಲ್ಲ, ನೋಡ್ತೀನಿ. ನಾನು ಸ್ವಲ್ಪ ಸಿಂಪಲಾಗಿ ನಾನು ಡ್ರೆಸ್ ಹಾಕೊಂಡು ಹೋಗ್ತೀನಿ ನೋಡ್ರಿ. ಅವರೆಲ್ಲ ಯೋಗ ಡ್ರೆಸ್ ಮೇಲೆ ಬರ್ತಾರೆ ಅಂತ ಅಂದ್ಕೊಂಡಿನಿ. ನಾನು ಹೋಗ್ತೀನಿ. ಸ್ವಲ್ಪ ಪಾರ್ಟಿ ಎಲ್ಲ ಹೆಂಗಾಯ್ತು ಮತ್ತು ಏನು ಮಾಡಿದ್ದು ಏನು ಎತ್ತ ಎಲ್ಲ ಇವತ್ತಿನ ಬ್ಲಾಗ್ನಾಗ ಶೇರ್ ಮಾಡ್ಕೊತೀನಿ. ಮತ್ತು ಒಬ್ಬೊಬ್ಬರು ಯಾರೋ ಗೊತ್ತಿಲ್ಲ ಅಂದ್ರೆ ಸೊ ಅವ್ರಿಗೆ ಒಂದು ಸ್ವಲ್ಪ ನಿಮ್ಗೆ ಪರಿಚಯ ಮಾಡ್ಕೊಡ್ಬೇಕಂತ ಅಂದ್ಕೊಂಡಿನಿ. ನೋಡೋಣ, ಅಲ್ಲಿ ಹೋದ್ಮೇಲೆ ನಮ್ಮದು ಉಲ್ಟನ ಆಗ್ಬಿಡ್ತೈತಿ ಖರೆ ಅಂದ್ರೆ. ಅಟ್ಲೀಸ್ಟ್ ಇವರ ನನ್ನ ಕ್ಲೋಸ್ ಫ್ರೆಂಡ್ ವರ್ಷ, ಸುನೀತಾ, ಜ್ಯೋತಿ ಅವರೆಲ್ಲ ನಿಮ್ಗೆ ಆಲ್ಮೋಸ್ಟ್ ನಿಮ್ಗೆ ಗೊತ್ತದಾರ. ಇನ್ನು ಬಾಕಿದವರೆಲ್ಲ ಯೋಗ ಫ್ರೆಂಡ್ಸ್ ಅಂತ ನೋಡ್ತೀನಿ. ಅವರು ಯಾರ್ಯಾರು ಬಂದಿರ್ತಾರೆ ಸ್ವಲ್ಪ ಯಾರ್ಯಾರು ಬಂದಾರ ಅನ್ನೋದು ನಿಮ್ಗೆ ಹೇಳ್ತೀನಿ. ಮತ್ತು ಇವತ್ತಿನ ಬ್ಲಾಗು ಹೆಂಗೆ ಅನಿಸುತ್ತೆ ಅದನ್ನು ನನಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಮತ್ತು ಈ ಥರದ ಬ್ಲಾಗು ನನ್ನ ಫ್ರೆಂಡ್ಸ್ ಜೊತೆ ನಾನೇನು ಬ್ಲಾಗ್ ಮಾಡ್ತೀನಿಲ್ಲ ಅವು ನಿಮಗೆ ಇಷ್ಟ ಆದರೆ ಡಿಫ್ರೆಂಟಾಗಿ ನಾನೇನಾದರೂ ಇನ್ನು ಮುಂದೆ ಜೂನ್ಯಾಗಂತೂ ನಾವು ಯೋಗ ಕಂಟಿನ್ಯೂ ಮಾಡಾರದೀವಿ. ಸೊ ಅವನ್ನೆಲ್ಲ ಮತ್ತೆ ಶೇರ್ ಮಾಡ್ಕೋತೀನಿ. ಬಹಳಷ್ಟು ಡಿಫ್ರೆಂಟಾಗಿ ನಾವು ಎಕ್ಸಸೈಸ್ಗಳಾಯ್ತು ಅವು ಆಯ್ತು ಎಲ್ಲ ಮಾಡಾಕತ್ತೀವಿ ನೋಡ್ರಿ. ಖರೆ ಹೇಳ್ಬೇಕಂದ್ರೆ ಇಷ್ಟು ನಮ್ಗೆ ಈ ಯೋಗ ಮತ್ತೇನು ಜುಂಬಾ ಮಾಡ್ತೀವಲ್ಲ, ಖರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ನಮ್ಗೆ ಒಂದು ಏನದು ಹೆಲ್ತ್ಗೆ ಭಾಳ ಅಂದ್ರೆ ಭಾಳ ಒಂದು ಎಫೆಕ್ಟ್ ಆಗೈತಿ ಖರೆ ಹೇಳ್ಬೇಕಂದ್ರೆ. ಈ ವಾಕಿಂಗ್ ಯಾವಾಗಾರ ಮಾಡ್ತಿದ್ರು, ರೆಗ್ಯುಲರಾಗಿ ಮಾಡೋಕ್ಕಾಗಂಗಿಲ್ಲ ನೋಡ್ರಿ. ಈಗ ಮನ್ಯಾಗ ನಾವು ಎಷ್ಟೋ ಮಾಡ್ತೀವಿ ಅಂದರೂ ಆಗಂಗಿಲ್ಲ. ಅದು ಒಂಥರ ಏನೋ ಏನೋ ಒಂದು ತಾಸು ಹೋಗಿ ನಾವು ಯೋಗ ಮಾಡಿ ಬಂದ್ರೆ ನನಗೆ ಎಷ್ಟು ಫ್ರೆಶ್ ಅನ್ನಿಸ್ತತಿ ಅಂದ್ರೆ, ಮತ್ತು ನಾನು ಇಡೀ ದಿನ ನಾನು ಫ್ರೆಶ್ ಆಗಿರ್ತೀನಿ ಖರೆ ಅಂದ್ರೆ. ಅದ್ರ ಜೊತೆಗೆ ಇವು ಎಲ್ಲ ಅಂದರೆ ಇನ್ನು ಒಂಥರ ಮೈಂಡ್ ಫ್ರೆಶ್ ಇರ್ತದೆ ನೋಡ್ರಿ. ಸೊ ಹೀಗಾಗಿ ನಾನು ಖರೆ ಹೇಳ್ಬೇಕಂದ್ರೆ ಯೋಗ ಭಾಳ ಖುಷಿ ಖುಷಿ ಹೋಗ್ತೀನಿ. ಮತ್ತು ನಾವೆಲ್ಲರೂ ಹಂಗಲ್ಲಿ ಸೇರಿಬಿಟ್ರೆ ನಮಗೆ ಒಂದು ತಾಸು ಟೈಮ್ ಹೋಗಿದ್ದಾಗ ಗೊತ್ತಾಗಂಗಿಲ್ಲ ಬೆಳಿಗ್ಗೆ. ಸೊ ಹಿಂಗೆ ನಡ್ದೈತಿ ನಡ್ರಿ. ಇವತ್ತಿನ ಪಾರ್ಟಿ ಹೆಂಗಾತು ಅನ್ನೋ, ಹೆಂಗೆ ಹೆಂಗೆ ನಡೀತೈತಿ ಏನು ಅಂತ ಇವತ್ತಿನ ಬ್ಲಾಗ್ನಾಗ ಶೇರ್ ಮಾಡ್ಕೋತೀನಿ. ನಾನು ಹೋದೆ ನೋಡ್ರಿ, 10:30 ಆಗಕ್ಕೆ ಬಂದಿತ್ತು. ಸೊ ಅವರು ಎಲ್ಲ ಯೋಗ ಮುಗಿಸ್ಕೊಂಡು ಬಂದರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವರು ಬಿಲ್ಡಿಂಗಿನ ಕೆಳಗೆ ನಿಂತ್ಕೊಂಡಿದ್ರು. ನನ್ನ ಫ್ರೆಂಡ್ಸ್ ಎಲ್ಲ, ಸುನೀತಾ ಏನಿದ್ದಾಳಲ್ರಿ, ಫೋನ್ ಮಾಡಿ ಹೇಳಿದ್ಲು, ಇಲ್ಲಿ ನಿಂತ್ಕೊಂಡಿವಿ ಬಾ ಅಂತಂದು ಹೇಳಿ. ಸೊ ನಮ್ಮ ಮನೆ ಪಕ್ಕದ ಬಿಲ್ಡಿಂಗನ್ನ ಅಂತಲೇ ಹೇಳ್ಬೋದು. ಸೊ ನಾನು ಹೋದೆ, ಅವರು ಎಲ್ಲ ಹೋಗಿ ಬಂದರು. ಅಷ್ಟು ಸೇರಿಕೊಂಡು ಮೇಲ್ಗಡೆ ಹೋದ್ವಿ. ಸೊ ಅವ್ರ ಹಸ್ಬೆಂಡು ಮನೆಯಾಗಿದ್ದರು. ಆ್ಯಕ್ಚುಲಿ ಅವ್ರಿಗೆ ರಜಾ ಇತ್ತಂತ. ಸೊ ಹೀಗಾಗಿ ಅವ್ರಿಗೂ ಸ್ವಲ್ಪ ಮಾತಾಡಿಸಿ ನಾವೆಲ್ಲರೂ ಫಸ್ಟ್ ಟೈಮ್ ಅವ್ರ ಮನೆಗೆ ಹೋಗಿದ್ವಿ ಖರೆ ಹೇಳ್ಬೇಕಂದ್ರೆ. ಸೊ ಅವರು ಸ್ವಲ್ಪ ಬೆಳಗ್ಗೆ ಮತ್ತು ಪ್ರಿಪ್ರೇಷನ್ ಎಲ್ಲ ನಡೆಸಿದ್ರು ನೋಡಿರಿ. ಅವರು ಸೌತ್ ಇಂಡಿಯನ್ ಆಗಿದ್ದರಿಂದ, ಸಾರಿ, ಅವರು ಸೌತ್ ಇಂಡಿಯನ್ ಕಡೆಯವರು. ಸೊ ಹಿಂಗೆ ಆಂಧ್ರದವರು ಏನೋ ಅಂತ ಹೇಳಿದರು. ನನಗೆ ಸ್ವಲ್ಪ ಮೊದಲಿಂದನೇ ಪರಿಚಯ ಇದ್ದರು. ಯಾಕಂದ್ರೆ ನಾವು ಮೊದಲು ಏನು ಯೋಗ ಕ್ಲಾಸ್ಗೆ ಹೋಗ್ತಿದ್ವಲ್ಲ, ಫಸ್ಟಿಗೆ ಒಬ್ಬರು ಆಂಟಿ ತೊಗೋತಿದ್ರು. ಸೊ ಅವನ್ನ ಭಾಳಷ್ಟು ನನ್ನ ರೆಗ್ಯುಲರ್ ವ್ಯೂವರ್ ಇದ್ದರೆ ನೀವು ಭಾಳಷ್ಟು ವಿಡಿಯೋದಾಗ ಇವ್ರನ್ನ ನೋಡಿರ್ಬೋದು ಅಂದ್ಕೊಂಡೀನಿ. ಹೀಗಾಗಿ ನನಗೆ ಸ್ವಲ್ಪ ಜಾಸ್ತಿ ಪರಿಚಯನ ಇದ್ದರು. ಹೀಗಾಗಿ ದೀದಿ ದೀದಿ ಅಂತಂದು ಹೇಳಿ ಚೆನ್ನಾಗಿ ಮಾತಾಡ್ತಾರೆ. ಒಳ್ಳೆ ಹೆಣ್ಮಗಳು ಖರೆ ಹೇಳ್ಬೇಕಂದ್ರೆ. ಇನ್ನು ಉದ್ದಿನ ವಡ, ಸೌತ್ ಇಂಡಿಯನ್ ಅಂತಂದ್ರೆ ಏನು ರೀ, ಇಡ್ಲಿ ವಡ ಬೆಳಗ್ಗೆ ಬ್ರೇಕ್ಫಾಸ್ಟಿಗಂತೂ ಇದ್ದೇ ಇರ್ತೈತಿ. ಅದ್ರ ಜೊತೆಗೆ ಇನ್ನು ಸ್ವೀಟ್ ಅಂತ ಜಾಮೂನ್ ಮಾಡಿದರು. ಮನೆ ಒಳಗನ ಎಲ್ಲ ರೆಡಿ ಮಾಡಿದ್ರು ನೋಡಿರಿ. ಇನ್ನು ವಡ ಎಲ್ಲ ಕರೆದು ಇಡಾಕತ್ತಿದ್ರು. ಸೊ ಒಬ್ಬೊಬ್ಬರ ಟೇಸ್ಟ್ ನೋಡೋದು ಮತ್ತು ಸಾಕಾಗ್ತೈತಿ ಅಂತಂದು ನಾವು ಎಲ್ಲ ಹೇಳಾಕತ್ತಿದ್ವಿ. ಸೊ ಮಸ್ತಾಗಿ ಕಾಯಿ ಚಟ್ನಿ, ಸ್ವೀಟಿಗೆ ಅಂತ ಜಾಮೂನು ಎಲ್ಲ ಬೆಳಗಿನ ಬೇಗ ಎದ್ದಿದ್ದೆ, ಸ್ವಲ್ಪ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡೀನಿ ಅಂತಂದು ಹೇಳಿದರು. ಸೊ ಸ್ವಲ್ಪ ಏನು ಜಾಮೂನು ಮಾಡಿದರು ಮತ್ತು <clears throat> sambar, chutney, ಉದ್ದಿನ ವಡ ಇಷ್ಟು ಅವರು ಬ್ರೇಕ್ಫಾಸ್ಟಿಗೆ ರೆಡಿ ಮಾಡಿದ್ರು ನೋಡಿರಿ. ಇಡ್ಲಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಿದ್ವು ರೀ ಖರೆ ಹೇಳ್ಬೇಕಂದ್ರೆ. ಅದು ನೀವು ಏನೇ ಹೇಳಿರಿ, ಈಗ ನಾವು ಸೌತ್ ಇಂಡಿಯನ್ ಕಡೆಯವ್ರು ಇಡ್ಲಿ ಮಾಡ್ತೀವಲ್ಲ, ಅದು ನೋಡೋಕನ ಬೇರೆ ಅನಿಸ್ತತಿ, ಟೇಸ್ಟು ಬೇರೆ ಅನ್ನಿಸ್ತತಿ ಮತ್ತು ಅಷ್ಟು ರುಚಿನೇ ಇರ್ತದೆ ನೋಡಿರಿ. ಸೊ ಎಲ್ಲರೂ ವಡ ಕರಿಯಾಕತ್ತಿದ್ರಲ್ರಿ ಬಿಸಿ ಬಿಸಿವು. ಸೊ ಎಲ್ಲರೂ ವಡ ತಿನ್ನಾಕತ್ತಿದ್ರು ಮತ್ತು ಟೇಸ್ಟು ಮಾಡಾಕತ್ತಿದ್ರು. ಇನ್ನು ಅಷ್ಟ್ರೊಳಗೆ ನಮ್ಮ ಮೇಡಮ್ ನಾನು ಒಂದು 10 ನಿಮಿಷದಾಗ ಬರ್ತೀನಿ ಅಂತ ಹೇಳಿದ್ರಲ್ರಿ. ಸೊ ಹೀಗಾಗಿ ನಾವು ಅವರು ಬರಲಿ ಅಂತ ಕಾಯಕತ್ತಿದ್ವಿ. ಸೊ ಅಷ್ಟು ಸೇರಿಕೊಂಡು ನಾವು ಬ್ರೇಕ್ಫಾಸ್ಟ್ ಮಾಡಿದ್ರಾತು ಅಂತಂದು ಹೇಳಿ ನಿಂತ್ಕೊಂಡಿದ್ವಿ ನೋಡ್ರಿ. ಇನ್ನು ಇಡ್ಲಿ ವಡ ಸಾಂಬಾರಂತೂ ಮಸ್ತಾಗಿತ್ತು. ವಡ ಅಂತೂ ಎಲ್ಲರೂ ಆಲ್ರೆಡಿ ನಾವು ಟೇಸ್ಟ್ ಮಾಡೇ ಬಿಟ್ವಿ.
ಇನ್ನು ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡ್ರೆ ಹೆಂಗೆ ಆಗ್ತೈತಿ ಅಂದ್ರೆ ಮತ್ತು ನೀ ಬಡಿಸ್ಕೋ, ಅದೆಲ್ಲ ಪಾತ್ರೆ ಅದೆಲ್ಲ ಇಟ್ಕೊಳ್ಳೋಕ್ಕೂ ಸರಿ ಆಗಂಗಿಲ್ಲ ಅಂತಂದು ಹೇಳಿ ನಾವೇನು ಮಾಡಿದ್ವಿ, ಎಲ್ಲ ತೊಗೊಂಬಂದು ಹಾಲ್ನಾಗನ ಇಟ್ಕೊಂಡು, ಸೊ ಯಾರ್ಯಾರಿಗೆ ಏನೇನು ಬೇಕೋ ಆ ರೀತಿ ಬಡಿಸ್ಕೊಂಡ್ರಾತು ಅಂತ ಹೇಳಿ ನಾವು ಆ ರೀತಿ ಒಂದು ಐಡಿಯಾ ಮಾಡಿ ಎಲ್ಲ ಹಾಲ್ನಾಗ ತಂದು ಇಟ್ಕೊಂಡು ನೋಡಿರಿ. ಇನ್ನು ಇಡ್ಲಿ, ಚಟ್ನಿ, ಸಾಂಬಾರು ಮತ್ತು ಉದ್ದಿನ ವಡ, super combination, perfect South Indian breakfast ಆಗಿತ್ತು ಅಂತಲೇ ಹೇಳ್ಬೋದು. ಇನ್ನು ಅಷ್ಟೊತ್ತಿಗೆ ನಮ್ಮ ಮೇಡಮ್ನು ಬರ್ತೀನಿ ಅಂತ ಹೇಳಿದರು. ಸೊ ಹೀಗಾಗಿ ನಾವು ಪ್ಲೇಟೆಲ್ಲ ರೆಡಿ ಮಾಡ್ಕೊಂಡ್ರಾತು ಅಂತ ಹೇಳೋಷ್ಟೊತ್ತಿಗೆ ಅವರು ಬಂದ ಬಿಟ್ಟರು. ಸೊ ಇವರು ನೋಡಿರಿ ನಮಗೆ ಇವತ್ತು ಬ್ರೇಕ್ಫಾಸ್ಟ್. ಇವ್ರ ಹೆಸರು ವಡುದ ಅಂತಂದು ಹೇಳಿ, ಮತ್ತು ಜ್ಯೋತ್ಸ್ನಾ ಮತ್ತು ವಿಜಯ ಮತ್ತು ಸುನೀತಾ ಅಂತೂ ಗೊತ್ತೈತೆ ನಿಮ್ಗೆ. ಆಮೇಲೆ ಇವರು ನಮ್ಮ ಮೇಡಮ್, ಆಮೇಲೆ ವಿಜಯ ಅಂತೂ ಗೊತ್ತದಾಳ. ಸೊ ಮತ್ತು ಇನ್ನು ವರ್ಷ, ಜ್ಯೋತಿ, ಜ್ಯೋತಿಗೂ ಏನೋ ಪ್ರಾಬ್ಲಮ್ ಇತ್ತು, ಸೊ ಅವಳು ಬರಲಿಲ್ಲ. ಇನ್ನು ವರ್ಷ ಅಂತೂ ಸದ್ಯಕ್ಕೀಗ ಯೋಗ ಕ್ಲಾಸು ಬಿಟ್ಟಾಳ, ಬರಾಕತ್ತಿಲ್ಲ ಅವಳು. ಸೊ ಇಷ್ಟು ಜನ ನಾವು ಹೋಗಿದ್ವಿ ನೋಡಿರಿ. ಇನ್ನು ಜಯಶ್ರೀ ಗ್ರೀನ್ ಟಾಪ್ ಏನು ಹಾಕ್ಕೊಂಡಾಳಲ್ರಿ ಅಕ್ಕಿ ಜಯಶ್ರೀ ಅಂತಂದು ಹೇಳಿ. ಸೊ ಇಷ್ಟು ಜನ ನಾವು ಹೋಗಿದ್ವಿ ನೋಡಿರಿ. ಮಸ್ತಾಗಿ ಒಬ್ರಿಗೊಬ್ರು ಮಾತಾಡ್ಕೊತ ಮಸ್ತ್ ಎಂಜಾಯ್ ಮಾಡಾಕತ್ತಿದ್ವಿ. ಸೊ ಎಲ್ಲರೂ ಬ್ರೇಕ್ಫಾಸ್ಟ್ ತಿನ್ನಾಕತ್ತಿದ್ರು. ಇನ್ನು ಆಲ್ರೆಡಿ ಮೊದಲೇ ಎಲ್ಲ ವಡ ಟೇಸ್ಟೇ ಮಾಡಿಬಿಟ್ಟಿದ್ರಲ್ರಿ, ಹೀಗಾಗಿ ಇನ್ನು ಅವ್ರವ್ರ ಎಕ್ಸ್ಪ್ರೆಷನ್ನ ಕೊಡಾಕತ್ತಿದ್ರು ನೋಡ್ರಿ, ಹಿಂಗೆ ಹಿಂಗೆ ಮಸ್ತ್ ಆಗ್ಯಾವ ಮಸ್ತ್ ಆಗ್ಯಾವ ಅಂತಂದು ಹೇಳಿ. ಸೊ ನೀವೇನು ಮಾಡ್ತೀನಿ, ನೀ ಏನು ಮಾಡ್ತಿ ಅಂತ ಅದು ಚರ್ಚೆ ನಡೆದಿತ್ತು. ಏನೋ ಒಂದು ಟಿವಿ ಸೌಂಡು ಏನೋ ಬರಾಕತ್ತಿತ್ತು ನೋಡಿರಿ. ಟಿವಿನೂ ಆನ್ ಇತ್ತು, ಮಸ್ತಾಗಿ ಏನೋ ಶುರುವಿತ್ತು, ನನಗೂ ಅಷ್ಟು ನೆನಪಿಲ್ಲ. ಸೊ ಕಾಪಿರೈಟ್ ಬರ್ತೈತಿ ಅಂತ ನಾನು ವಾಯ್ಸ್ ಕೊಡಾಕತ್ತೀನಿ. ಸೊ ಇವ್ರಿಗೆ ಯಾರಿಗೆ ಕನ್ನಡ ಒಂದು ಬರಂಗಿಲ್ಲ ರೀ, ಹೀಗಾಗಿ ನಾನು ಕೆಲವೊಂದು ಸತಿ ವಾಯ್ಸ್ ಓವರ್ ಕೊಡ್ತೀನಿ. ಮಸ್ತ್ ಅಂದ್ರೆ ಮಸ್ತಾಗಿದ್ವು. ಇನ್ನೂ ತೊಗೊಳ್ರಿ, ಇನ್ನೂ ತೊಗೊಳ್ರಿ, ಎಲ್ಲರೂ ತಿನ್ನಿರಿ ಅಂತಂದು ಫೋರ್ಸ್ ಮಾಡಾಕತ್ತೀರಿ. ನಾನು ವಿಡಿಯೋ ತೆಗೆಯೋದು, ವಿಡಿಯೋ ಕ್ಲಿಪ್ಪಿಂಗ್ಸ್ ತೆಗೆಯೋದು, ಅದು ಮಾಡ್ಕೋತ ನಾವು ಮಸ್ತಾಗಿ ಇಡ್ಲಿ ವಡ ತಿನ್ಕೋತ ಎಂಜಾಯ್ ಮಾಡಾಕತ್ತಿದ್ವಿ ನೋಡ್ರಿ. ಯೋಗ ಮಾಡಿ ಮಸ್ತಾಗಿ ಇವರು ಹೊಡೆಯಕತ್ತಿದ್ರು. ಇನ್ನು ಲಾಸ್ಟಿಗೆ ಒಂದು ಕ್ಲಿಪ್ಸನ್ನು ನಿಮ್ಗೆ ಆ್ಯಡ್ ಮಾಡೀನಿ. ಸೊ ಅದನ್ನು ನಾನು ವಾಯ್ಸು ಕೊಟ್ಟಿಲ್ಲ ರೀ. ಕೆಳಗಡೆ ನಾವು ಬಂದ ತಕ್ಷಣ ಸ್ಟೆಪ್ ಇಳಿಬೇಕಾದ್ರೆ ಒಂದು ಕಾಮಿಡಿ ಆಯ್ತು. ಖರೆ ಹೇಳ್ಬೇಕಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಕಾಮಿಡಿ ಐತಿ. ಸೊ ಅದನ್ನು ನೋಡಿರಿ, ನೀವು ನೋಡಿ ಎಂಜಾಯ್ ಮಾಡಿರಿ ನೀವು.
लो, घर पे देखो इनका नखरा.
ए, मी इडली म्हणते, गुलाबजाम, तू वडा, तू काय म्हणते?
सांबार.
चला. वडा, वडा.
जाते मी असं असं करत करत.
आता किती उड्या मारते याच्या?
हां, त्यांना येऊ दे ना. जयश्री.
थांबा, तिथे थांबा. लाईन मध्ये, लाईन मध्ये सगळे उड्या मारते याच्या खालीपर्यंत.
हळू हळू हां.
इडली.
वडा.
इडली.
वा.
वडा.
वा.
इडली, वडा, इडली.
वा वा वा.
इडली, वडा, इडली, इडली, सांबार, इडली,
जामुन बघते, जामुन.
पाठीमागणे.
आपल्याला ते रील काढायचे, वडापाव, चाऊमिन.
चाऊमिन.
ಸೊ ಇವತ್ತಿನ ಬ್ಲಾಗು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you, bye.